7ನೇ ತರಗತಿ ಕನ್ನಡ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ 1 SA1 ರ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು. 1. ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿ. 1. ಹುಡುಗಿಯು ಪೂಜೆಗೆ 5 ಹೂಗಳನ್ನು ತಂದಳು. ಈ ವಾಕ್ಯದಲ್ಲಿರುವ ಸಂಖ್ಯಾವಾಚಕ ಪದ ಗುರುತಿಸಿ ಬರೆಯಿರಿ. ಉತ್ತರ 5 ಸಂಖ್ಯಾವಾಚಕ ಪದವಾಗಿದೆ. 2. ನೆಲ, ರಾತ್ರಿ, ಬ್ಯಾಂಕ್, ಹಗಲು. ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ. ಉತ್ತರ ಬ್ಯಾಂಕ್. 3. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಡ್ಯಾಶ್. ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಉತ್ತರ ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. 4. ಸುಮಾಳು ನೃತ್ಯವನ್ನು ಮಾಡಿದಳು. ಕ್ರಿಯಾಪದ ಗುರುತಿಸಿ ಬರೆಯಿರಿ. ಉತ್ತರ ಮಾಡಿದಳು. ಇದು ಕ್ರಿಯಾಪದವಾಗಿದೆ. ಬಿಟ್ಟ ಸ್ಥಳ ತುಂಬಿರಿ. 5. ಹಿಲ್ಟನ್ ಹೆಡ್ ದ್ವೀಪ ಡ್ಯಾಶ್ ಸಾಗರದಲ್ಲಿದೆ. ಉತ್ತರ ಅಟ್ಲಾಂಟಿಕ್ ಸಾಗರದಲ್ಲಿದೆ. 6. ಜೇಡರ ದಾಸಿಮಯ್ಯನವರ ಅಂಕಿತನಾಮ ಡ್ಯಾಶ್. ಉತ್ತರ ರಾಮನಾಥ. 7. ಸ್ವಾತಂತ್ರ್ಯ ಸ್ವರ್ಗ ಕವನವನ್ನು ಡ್ಯಾಶ್ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಉತ್ತರ ತಮಸಾ ನದಿ ಎಡಬಲದಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. 8. 3 ಎಕರೆ ಜಮೀನಿನಲ್ಲಿ ಸೀನಾ ಸೆಟ್ಟರು ಬೆಳೆಯುತ್ತಿದ್ದ ಬೆಳೆ ಡ್ಯಾಶ್. ಉತ್ತರ ಭತ್ತ. ಕೊಟ್ಟಿರುವ ಪದ್ಯ ಪೂರ್ಣಗೊಳಿಸಿ. 9. ಎಲ್ಲಿ ಭೂರಮೆ ದೇವಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳು, ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳು, ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು. ಕೆಳಗೆ ನೀಡಿರುವ ನುಡಿಗಟ್ಟನ್ನು ಬಳಸಿ ವಾಕ್ಯ ರಚಿಸಿ. 10. ತಲೆದೂಗು. ಯಕ್ಷಗಾನ ಪಾತ್ರಧಾರಿಯ ಕುಣಿತ ಕಂಡು ಪ್ರೇಕ್ಷಕರು ತಲೆದೂಗಿದರು. 11. ಮುಖ ಅರಳು. ತಾಯಿಯನ್ನು ಕಾಣಿತ್ತಲೇ ಮಗುವಿನ ಮುಖ ಅರಳಿತು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೇ ವಾಕ್ಯಗಳಲ್ಲಿ ಉತ್ತರಿಸಿ. 17. ಯುವಕ ಯಾರನ್ನು ಬಿಟ್ಟುಕೊಡಲಾರೆ ಎಂದು ಹೇಳಿದ? ಉತ್ತರ ಜಿಂಕೆಯನ್ನು ಬಿಟ್ಟುಕೊಡಲಾರೆ ಎಂದು ಹೇಳಿದೆ. 14. ಹಡೆದವ್ವ ಯಾವ ಆಟವನ್ನು ಆಡುತ್ತಾಳೆ? ಉತ್ತರ ಪಗಡೆಯಾಟ ಆಟವನ್ನು ಆಡುತ್ತಾಳೆ. 15. ನಿಮಗೆ ತಿಳಿದಿರುವ ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳನ್ನು ಬರೆಯಿರಿ. ಉತ್ತರ ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ರಾಜ್ಗುರು, ಸುಖದೇವ್, ವೀರ ಸಾವರ್ಕರ್ ಇತ್ಯಾದಿ. 15. ಇಬ್ಬರು ವಚನಕಾರರ ಹೆಸರುಗಳನ್ನು ಬರೆಯಿರಿ. ಉತ್ತರ ಬಸವಣ್ಣ, ಆಯ್ದಕ್ಕಿ ಲಕ್ಕಮ್ಮ, ಅಕ್ಕಮಹಾದೇವಿ ಇತ್ಯಾದಿ ವಚನಕಾರರು. ಕೊಟ್ಟಿರುವ ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಿ. 16. ಕವಿಯು ಬಾಳು ಹೇಗಿರಬೇಕೆಂದು ಆಶಿಸಿದ್ದಾರೆ? ಉತ್ತರ ಮನುಷ್ಯರು ಸಂಕುಚಿತ ಮನೋಭಾವನೆಯನ್ನು ಬಿಟ್ಟು ವಿಶ್ವಮಾನವರಾಗಿ ಬಾಳಬೇಕೆಂದು ಕವಿಯು ಆಶಿಸಿದ್ದಾರೆ.
17. ರೈತ ಅನ್ನದಾತ, ನಮಗೆಲ್ಲ ಉಪಕಾರಿ ಎಂಬ ಮಾತನ್ನು ಸಮರ್ಥಿಸಿ. ಉತ್ತರ: ರೈತ ಅನ್ನದಾತ, ನಮಗೆಲ್ಲ ಉಪಕಾರಿ. ರೈತ ಕಷ್ಟಪಟ್ಟು ಬೇಸಾಯ ಮಾಡಿ ಬೆಳೆಯದಿದ್ದರೆ ನಮಗೆಲ್ಲ ಆಹಾರವಿಲ್ಲದೆ ಜೀವನ ನಿರ್ವಹಣೆ ಬಹಳ ಕಷ್ಟವಾಗುತ್ತದೆ. ವ್ಯವಸಾಯ ಮಳೆಯನ್ನಾಡುವ ಜೂಜಾಟವಾಗಿದ್ದರೂ ರೈತ ಅದೆಲ್ಲವನ್ನೂ ಸಹಿಸಿಕೊಂಡು ನಮಗೆಲ್ಲ ಅನ್ನ ನೀಡುವ ಅನ್ನದಾತನಾಗಿದ್ದಾನೆ. ಅಂತಹ ಅನ್ನದಾತನನ್ನು ನಾವೆಲ್ಲ ಗೌರವಿಸಬೇಕು. 18. ಅಹಿಂಸಾತ್ಮಕ ಹೋರಾಟದ ಉದ್ದೇಶ ಏನು? ಉತ್ತರ: ಅಹಿಂಸಾತ್ಮಕ ಹೋರಾಟದಿಂದ ಯಾವುದೇ ರೀತಿಯ ಜಗಳ, ಹೊಡೆದಾಟ, ರಕ್ತಪಾತಗಳು ಜರುಗುವುದಿಲ್ಲ. ಯಾವುದೇ ರೀತಿಯ ಹಿಂಸೆ ಇಲ್ಲದಂತೆ ಚಳುವಳಿ ಮಾಡುವುದೇ ಅಹಿಂಸಾತ್ಮಕ ಹೋರಾಟವಾಗಿರುತ್ತದೆ. 19. ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು? ಉತ್ತರ: ಜೀವನದಲ್ಲಿ ಎಷ್ಟೇ ಎಡರು ತೊಡರುಗಳು, ಬಡತನ, ಸಿರಿತನ ಬಂದರೂ ಅಳುಕದೆ ಅಂಜದೆ ತನ್ನ ಕಷ್ಟಗಳನ್ನು ನುಂಗಿ ಇತರರಿಗೆ ಒಳ್ಳೆಯದಾಗುವಂತೆ ಗೊಂಬೆ ತೋರಿಸಿಕೊಡುತ್ತದೆ. 21. ಚಂದನವನ್ನು ತೀಡುವುದು ಮತ್ತು ಒಳ್ಳೆಯವರ ಸಂಗ ಮಾಡುವುದು ಇವೆರಡೂ ಹೇಗೆ ಉತ್ತಮ ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಚಂದನವನ್ನು ತೀಡಿದಷ್ಟು ಸುಗಂಧಭರಿತವಾದ ಪರಿಮಳ ಸೂಸುತ್ತದೆ. ಹಾಗೆಯೇ ಒಳ್ಳೆಯವರ ಸಹವಾಸದಿಂದ ಉತ್ತಮವಾದ ನಡವಳಿಕೆಯನ್ನು ಹಾಗೂ ಉತ್ತಮ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಹಾಗಾಗಿ ಸಜ್ಜನರ ಸಹವಾಸ ಹೆಚ್ಚೇನು ಸವಿದಂತೆ ಎಂದು ಹೇಳಿದ್ದಾರೆ. 21. ಹಿಲ್ಟನ್ ಹೆಡ್ ಸ್ಮಾರಕ ಮರದ ಬಗ್ಗೆ ಬರೆಯಿರಿ. ಉತ್ತರ: ಅದು ಲಿಬರ್ಟಿ ಓಕ್ ಮರ. 50ರ ದಶಕದಲ್ಲಿ ಪರಿಸರ ರಕ್ಷಣೆಗಾಗಿ ಜನ ಒಗ್ಗೂಡಿ ಪಣತೊಟ್ಟಿದ್ದು ಈ ಮರದಲ್ಲಿಯೇ. ಇದು ಸಂರಕ್ಷಿತ ಜಾಗ, ದಯವಿಟ್ಟು ಕಟಕಟೆಯೊಳಗೆ ಪ್ರವೇಶಬೇಡಿ ಎನ್ನುವ ಫಲಕವನ್ನು ನೆಟ್ಟಿದ್ದಾರೆ. ನಂತರ ಈ ಮರದ ಸಾನ್ನಿಧ್ಯ ಇಷ್ಟು ಪ್ರಸಿದ್ಧವಾಯಿತು ಎಂದರೆ ಎಷ್ಟೋ ವಿವಾಹಗಳಾಗಿವೆ ಎಂದು ಲೇಖಕರು ಹೇಳುತ್ತಾರೆ. ಸಂದರ್ಭ ಸಹಿತ ವಿವರಿಸಿ. 22. ನಾನು ಯಾವುದಾದರೂ ಒಂದು ಹಾಡ್ಗತೆ ಹೇಳು. ಉತ್ತರ: ಈ ವಾಕ್ಯವನ್ನು ಡಾಕ್ಟರ್ ನಾರ್ಬರ್ಟ್ ಡಿಸೋಜ್ರವರು ಬರೆದಿರುವ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಹುಡುಗನು ಪುಟ್ಟಜ್ಜಿಯನ್ನು ಕತೆ ಹೇಳು ಎಂದು ಕೇಳಿದಾಗ ಅಜ್ಜಿ ಯಾವ ಕತೆ ಹೇಳಲಿ ಎಂದು ಕೇಳಿದ ಸಂದರ್ಭದಲ್ಲಿ ಹೇಳಿದ ಮಾತಾಗಿದೆ. 23. ಇವತ್ತು ಪೂರ ಕಿತ್ತೇ ಹೋಗೋಣ. ಉತ್ತರ: ಈ ವಾಕ್ಯವನ್ನು ಶ್ರೀಮತಿ ವಿ ಗಾಯತ್ರಿಯರವರು ಬರೆದಿರುವ ಸೀನಾ ಸೇಟರು ನಮ್ಮ ಟೀಚರ್ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಸೀನಾ ಸೇಟರು ಭತ್ತ ನಾಟಿ ಮಾಡಲು ಸಸಿಗಳನ್ನು ಕಿತ್ತು ಸಣ್ಣ ಸಣ್ಣ ಕಟ್ಟುಗಳನ್ನು ಮಾಡಿ ಉಳಿದ ಕೆಲಸವನ್ನು ನಾಳೆ ಮಾಡೋಣ ಎಂದು ಹೇಳುವ ಸಂದರ್ಭದಲ್ಲಿ ಮಕ್ಕಳು ಹೇಳಿದ ಮಾತಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 3ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿ. 24. ಮಾತು ಬೆಳ್ಳಿ ಮೌನ ಬಂಗಾರ ಈ ಗಾದೆ ಮಾತನ್ನು ವಿಸ್ತರಿಸಿ. ಉತ್ತರ: ಮಾತನ್ನು ಎಲ್ಲಿ, ಯಾವಾಗ, ಹೇಗೆ ಬಳಸಬೇಕೆಂಬುದನ್ನು ತಿಳಿದವನಿಗೆ ಮಾತು ಬೆಳ್ಳಿಯಂತೆ ಅಮೂಲ್ಯವಾಗುತ್ತದೆ. ಆದರೆ ಅನಗತ್ಯವಾಗಿ ಹೆಚ್ಚು ಮಾತನಾಡುವುದರಿಂದ ಸಮಸ್ಯೆಗಳು ಉಂಟಾಗಬಹುದು. ಆ ಸಂದರ್ಭದಲ್ಲಿ ಮೌನವೇ ಹೆಚ್ಚು ಶ್ರೇಷ್ಠ. ಅದು ಬಂಗಾರದಂತೆ ಅಮೂಲ್ಯವಾಗುತ್ತದೆ. ಕೆಲವೊಮ್ಮೆ ಮೌನವು ಜ್ಞಾನ, ಶಾಂತಿ ಮತ್ತು ಗೌರವವನ್ನು ತರುತ್ತದೆ. ಆದ್ದರಿಂದ ನಾವು ಮಾತಾಡಬೇಕಾದ ಸ್ಥಳದಲ್ಲಿ ಮಾತಾಡಿ, ಮೌನವಾಗಬೇಕಾದ ಸ್ಥಳದಲ್ಲಿ ಮೌನವಾಗುವುದು ಒಳಿತು. 25. ಸೀನಾ ಸೆಟ್ಟರು ನಮ್ಮ ಟೀಚರ್ ಪಾಠದಲ್ಲಿ ನೀವು ಮೆಚ್ಚುವ ಪಾತ್ರ ಯಾವುದು? ಏಕೆ?
ಉತ್ತರ: ಈ ಪಾಠದಲ್ಲಿ ನನಗೆ ಹೆಚ್ಚು ಮೆಚ್ಚುಗೆ ಪಡೆದ ಪಾತ್ರ ಸೀನಾಸೆಟ್ಟು. ಕಾರಣಗಳು: 1. ಅವರು ಸರಳ ರೈತರಾಗಿದ್ದರೂ ಮಕ್ಕಳಿಗೆ ಬೇಸಾಯದ ಜ್ಞಾನವನ್ನು ಬದುಕಿನ ಪಾಠವಾಗಿ ಕಲಿಸಿದರು. ಮಕ್ಕಳ ತಪ್ಪುಗಳನ್ನು ತಾಳ್ಮೆಯಿಂದ ತಿದ್ದಿ ಕೆಲಸದತ್ತ ಉತ್ತೇಜಿಸಿದರು. ಕಷ್ಟವಾದ ಕೆಲಸವನ್ನು ಹಾಡು ಆಟಗಳ ಮೂಲಕ ಮಕ್ಕಳಿಗೆ ಸುಲಭವಾಗಿ ಮಾಡಿಸಿದರು. ಅಪಾಯದ ಸಂದರ್ಭದಲ್ಲಿ, ಅಂದರೆ ಹಾವು ಕಚ್ಚಿದಾಗ ಮಕ್ಕಳಿಗೆ ಧೈರ್ಯ ತುಂಬಿ ಆತಂಕ ಹೋಗುವಂತೆ ಸಮಾಧಾನ ಮಾಡಿದರು. ತಾವೊಬ್ಬರು ಟೀಚರಲ್ಲ, ರೈತ ಎಂದರೂ ನಿಜವಾಗಿಯೂ ಅವರು ಮಕ್ಕಳಿಗೆ ಬದುಕಿನ ಟೀಚರಾಗಿಯೇ ಪರಿಣಮಿಸಿದರು. ಆದ್ದರಿಂದ ಈ ಪಾಠದಲ್ಲಿ ಸೀನಾ ಸೆಟ್ಟರ ಪಾತ್ರವೇ ಅತ್ಯಂತ ಮೆಚ್ಚುವಂತಹದ್ದು.